Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ವಿಶೇಷವಾದ ಮೂರು ಮೂರು ಶಕ್ತಿದಾಯಕವಾದ ಒಂದು ಸಂದರ್ಭಗಳು ಒಂದೇ ದಿನ ಬರೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ. ಈ ರೀತಿಯ ವಿಶೇಷ ದಿನಗಳು ನಮಗೆ ನಾವು ಬಯಸಿದ್ರೂ ಕೂಡ ಸಿಗೋದಿಲ್ಲ. ಮಾರ್ಗಶಿರ ಮಾಸ ಬಂದಿದೆ. ಮಾರ್ಗಶಿರ ಮಾಸದಲ್ಲಿ ನಮಗೆ ಏಕಾದಶಿ ಹಾಗೂ ಮೈತ್ರೇಯಿ ಮುಹೂರ್ತ ಬುಧವಾರ ಅಂದರೆ ತುಂಬ ಶಕ್ತಿಶಾಲಿಯಾದ ಒಂದು ದಿನ. ಈ ದಿನ ತಪ್ಪದೆ ನೀವು ಈ ಒಂದು ಮಂತ್ರ ಜಪ ಮಾಡಿ ಸಾಕು. ಏಕೆಂದರೆ ಮೋಕ್ಷದ ಏಕಾದಶಿ ಸ್ನೇಹಿತರೆ, ನಮಗೆ ಏನೇ ಒಂದು ಕೆಲಸಗಳಲ್ಲಿ ತುಂಬ ಕಷ್ಟ ಇದೆ ಅಥವಾ ನಾವು ನೋವು ಪಡ್ತಾ ಇದ್ದೀವಿ, ಜೀವನ ಅನ್ನೋದು ತುಂಬ ಒಂದು ಏನು ಒದ್ದಾಡ್ತಾ ಇದ್ದೀವಿ, ಸುಮಾರು ಜನಕ್ಕೆ ಈ ಪ್ರಾಬ್ಲಮ್ಸ್ ಅನ್ನೋದು ಬಿಟ್ಟು ಬಿಡದೆ ಕಾಡ್ತಾ ಇದೆ ಅನ್ನುವಾಗ ವಿಷ್ಣು ಸ್ವಾಮಿಯ ಮಂತ್ರಗಳನ್ನು ಕಲಿಯುಗದಲ್ಲಿ ನಮಗೆ ಬೇಗ ನಮ್ಮ ಕೋರಿಕೆಗಳನ್ನ, ನಮ್ಮ ತೊಂದರೆಗಳನ್ನು ಹತ್ತಿರದಿಂದ ನೋಡುವಂಥ ದೈವ ಅಂದರೆ ವಿಷ್ಣು ಸ್ವಾಮಿ ಸ್ನೇಹಿತರೆ. ಶ್ರೀಮನ್ ಲಕ್ಷ್ಮೀನಾರಾಯಣ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ, ಆ ತಂದೆಯ ಆಶೀರ್ವಾದ ಸಿಗಬೇಕು ಅಂದರೆ, ಪ್ರಾಣ ಹೋಗಿದೆ ಮತ್ತೆ ಬರಬೇಕು ಅಂತ ಅಂತೀವಿ ನೋಡಿ. ಅಂದರೆ ನಮಗೆ ನಾವು ಶಾಶ್ವತವಾಗಿ ದೇಹವನ್ನು ನಮ್ಮ ಪ್ರಾಣ ಬಿಟ್ಟು ಹೋಗಿದೆ ಅಂತಲ್ಲ, ಎಷ್ಟೋ ಜನಕ್ಕೆ ಸುಮ್ಮನೆ ಜೀವಂತವಾಗಿ ಬದುಕಿದ್ದೀವಿ ಅಂತ ಹೇಳ್ತೀವಿ ನೋಡಿ. ತುಂಬ ಸೀರಿಯಸ್ ಲೈಫ್, ಅದು ಆರೋಗ್ಯದಲ್ಲಿ ಇರಬಹುದು ಅಥವಾ ಹಣಕಾಸಿನಲ್ಲಿ ಇರಬಹುದು, ಯಾವುದೇ ಒಂದು ಕ್ರಿಟಿಕಲ್ ಸ್ಟೇಜ್ ಇರಬಹುದು. ಅಂಥ ಸಂದರ್ಭಗಳಲ್ಲಿ ಹೇಳಿಕೊಳ್ಳುವ ಒಂದು ಮಂತ್ರದ ಬಗ್ಗೆ ಈ ದಿನ ತಿಳಿಸ್ತಾ ಇದ್ದೀನಿ. ಬೇರೆ ದಾರಿನೇ ಇಲ್ಲ, ಎಲ್ಲ ದಾರಿಗಳು ಮುಚ್ಚೋಗಿದೆ ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ. ತುಂಬ ಜನಕ್ಕೆ ಒಂದಲ್ಲ ಒಂದು ಸಮಯದಲ್ಲಿ ಈ ರೀತಿಯ ಸಮಯವನ್ನು ಎದುರಿಸಲೇಬೇಕಾಗುತ್ತೆ. ಏಕೆಂದರೆ ಅದು ಯಾವುದ ಯಾವುದಾದರೂ ಒಂದು ವಿಚಾರಕ್ಕಾಗಿರಬಹುದು. ಅಂತಹ ಕಷ್ಟದ ಸಂದರ್ಭಗಳಲ್ಲಿ ನಮಗೆ ತಿಂಗಳಲ್ಲಿ ಎರಡು ಬಾರಿ ಏಕಾದಶಿಗಳು ಬರುತ್ತೆ. ಅದು ಇದು ಬರೀ ಏಕಾದಶಿ ಅಲ್ಲ, ಮೋಕ್ಷದ ಏಕಾದಶಿ. ನಮಗೆ ಎಲ್ಲ ರೀತಿಯಲ್ಲೂ ಒಂದು ಮೋಕ್ಷ ಬೇಕು ಅಂತ ಹೇಳ್ತೀವಿ ನೋಡಿ. ಸುಮಾರು ಜನಕ್ಕೆ ಮೋಕ್ಷ ಬೇಕು ಅಂದರೆ ಕಡೆಯದಾಗಿ ಕೇಳಿಕೊಳ್ಳುವಂಥ ವರ್ಡ್ ಅಂತ ಅರ್ಥ ಮಾಡ್ಕೊಳ್ತಾರೆ. ಆ ಥರ ಅಲ್ಲ ಸ್ನೇಹಿತರೆ, ಪ್ರತಿಯೊಬ್ರಿಗೂ ಈ ಕಷ್ಟದಿಂದ ನಮಗೆ ಮೋಕ್ಷ ಸಿಕ್ಕಿದ್ರೆ ಸಾಕು, ಈ ತೊಂದರೆಗಳಿಂದ ಮೋಕ್ಷ ಸಿಕ್ಕಿದ್ರೆ ಸಾಕು, ಅಪ್ಪ ಈ ಸಾಲನ ತೀರಿಸ್ಕೊಂಡ್ರೆ ಸಾಕು ಅಂತ ಹೇಳ್ತೀವಿ ನೋಡಿ. ಅಂದರೆ ಒಂದು ಆ ತೊಂದರೆಗಳಿಗೆ ಒಂದು ಹೆಂಡ್ ಅಂದರೆ ಅದನ್ನು ಅಂತ್ಯ ಮಾಡೋದು ಆ ಥರ ಸ್ನೇಹಿತರೆ. ಅದನ್ನು ನಾವು ಮಾಡ್ಕೊಳ್ಳೋದಕ್ಕೆ ಒಳ್ಳೆ ಸಂದರ್ಭ ಅಂತ ಹೇಳ್ಬಹುದು. ನಾನು ಇಂದಿನ ವಿಡಿಯೋಗಳಲ್ಲೇ ವಿಷ್ಣು ಸ್ವಾಮಿಗೆ ಕಬ್ಬಿನ ಹಾಲಿನಿಂದ ಒಂದು ಅಭಿಷೇಕ ದೇವಸ್ಥಾನದಲ್ಲಿ ಮಾಡಿಸಬಹುದು, ಅಥವಾ ನಿಮ್ಮ ಮನೆಯಲ್ಲೇ ಕೃಷ್ಣ ಸ್ವಾಮಿಯ ಒಂದು ವಿಗ್ರಹ ಇದ್ದರೂ ಕೂಡ ನೀವು ಕಬ್ಬಿನ ಹಾಲಿನಿಂದ ಅಭಿಷೇಕ ಮಾಡಬಹುದು. ಈ ಕಬ್ಬಿನ ಹಾಲಿನಿಂದ ಯಾಕೆ ಅಂದರೆ ಜೀವನದಲ್ಲಿ ಯಾವಾಗಲೂ ಕಹಿ ಘಟನೆಗಳು ನಡೀತಾ ಇದೆ, ತುಂಬ ಭಯ ಆಗ್ತಾ ಇದೆ. ಅದು ಮಕ್ಕಳ ವಿಚಾರ ಆಗಿರಬಹುದು, ಸಂಸಾರದ ವಿಚಾರ ಆಗಿರಬಹುದು, ನಮಗೆ ಒಂದು ಸಾಮರಸ್ಯ ಇಲ್ಲ ಮನೆಯಲ್ಲಿ ಅಂತ ನಾವು ತುಂಬ ಬೇಜಾರು ಪಡ್ತಾ ಇರ್ತೀವಿ ನೋಡಿ. ಅಂಥ ಸಂದರ್ಭಗಳಲ್ಲೆಲ್ಲ ಈ ರೀತಿಯ ಅಭಿಷೇಕಗಳು ಮಾಡಿಸಿದಾಗ ವಿಷ್ಣು ಸ್ವಾಮಿ ಶ್ರೀಮನ್ ಲಕ್ಷ್ಮೀನಾರಾಯಣ ಸಮೇತ ಅಂತ ಹೇಳ್ತೀವಿ ನೋಡಿ ಸ್ನೇಹಿತರೆ, ಬಂದು ನಮ್ಮ ಮನೆಯಲ್ಲಿ ನೆಲೆಸ್ತಾನೆ ಆ ಪರಮಾತ್ಮನು. ಅದಕ್ಕೋಸ್ಕರ ಏಕಾದಶಿ ದಿನಗಳು ಅಂದರೆ ಸುಮಾರು ಜನಕ್ಕೆ ಗೊತ್ತಿರುವಂಥದ್ದೇ. ಉಪವಾಸ ಇದ್ದು ಆ ತಂದೆಯನ್ನು ಹತ್ತಿರದಿಂದ ನಾವು ಆ ಭಕ್ತಿಯನ್ನು ತೋರಿಸುವಂಥದ್ದು. ಎಲ್ರಿಗೂ ಉಪವಾಸ ಇರಲು ಸಾಧ್ಯವಾಗೋದಿಲ್ಲ. ಉಪವಾಸ ತಿಂಗಳಲ್ಲಿ ಒಂದು ಸಾರಿ ಆದರೂ ಇದ್ದರೂ ನಮಗೆ ಆರೋಗ್ಯದ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ತುಂಬ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಯೋಚನಾ ಶಕ್ತಿ ಅನ್ನೋದು ಬ್ಯಾಲೆನ್ಸ್ ಮಾಡುತ್ತೆ. ನಮಗೆ ಆರೋಗ್ಯ ಅನ್ನೋದು ಯಾವಾಗಲೂ ಹೆಚ್ಚು ಕಡಿಮೆ ಆಗದೆ ಕಾಪಾಡ್ಕೊಂಡು ಬರೋದಕ್ಕೆ ಉಪವಾಸ ಅನ್ನೋದು ಕೂಡ ತುಂಬ ಒಳ್ಳೆಯದು. ಆದರೆ ಎಲ್ಲರೂ ಇರೋದಕ್ಕಾಗೋದಿಲ್ಲ. ಈ ಗರ್ಭಿಣಿಯರು, ಹೆಣ್ಮಕ್ಳು, ಪಾಪ ಈ ಮೆಡಿಸನ್ ತಗೊಳ್ತಾ ಇರುವಂಥವರು ಯಾರೇ ಆಗಿರಬಹುದು, ಅವ್ರಿಗೆಲ್ಲ ಇರಬೇಕು ಅಂತ ಆಸೆ ಇದ್ದರೂ ಕೂಡ ಕಾರಣಾಂತರಗಳಿಂದ ಇರೋದಕ್ಕಾಗೋದಿಲ್ಲ. ಅಂಥವರೆಲ್ಲ ನಿಜವಾಗ್ಲೂ ನೀವು ಈ ರೀತಿ ಉಪವಾಸ ಇದ್ದೇ ಇರಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಎಲ್ಲದಕ್ಕೂ ಒಂದು
ಸಮಯ ಅನ್ನೋದು ಈ ಸಂದರ್ಭದಲ್ಲಿ ಬಂದಿದೆ. ಯಾಕಂದರೆ ಈ ಮೂರು ಮೂರು ಶಕ್ತಿದಾಯಕವಾದ ದಿನಗಳು, ಆ ಒಂದು ಸಂದರ್ಭಗಳು ಅನ್ನೋದು ಈ ದಿನದಲ್ಲೇ ಬಂದಿರೋದ್ರಿಂದ ಈ ರೀತಿ ನಾವು ಕೇಳಿಕೊಂಡ್ರೂ ಕೂಡ ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಮಾರ್ಗಶಿರ ಮಾಸ ನಮಗೆ ಮೋಕ್ಷದ ಏಕಾದಶಿ ಹಾಗೂ ಮೈತ್ರೇಯಿ ಮುಹೂರ್ತ, ಈ ಸಂದರ್ಭಗಳಲ್ಲಿ ಕೇಳಿಕೊಳ್ಳುವ ನಿಸ್ವಾರ್ಥವಾಗಿ ಪ್ರಾರ್ಥನೆ ಮಾಡುವಂಥ ಕೋರಿಕೆಗಳು ನಮ್ಮದಾಗುತ್ತೆ, ಫಲ ಆ ತಂದೆ ಕೊಡ್ತಾನೆ. ಅದಕ್ಕೋಸ್ಕರ ಉಪವಾಸ ಇಲ್ಲದೆ ಇದ್ದರೂ ಕೂಡ ಈ ಮಂತ್ರ ಜಪ ರಾತ್ರಿ ಮಲಗುವುದರ ಒಳಗೆ ಯಾರು ನೂರ ಎಂಟು ಬಾರಿ ಪಠಣೆ ಮಾಡ್ತಾರೋ ನಿಜವಾಗ್ಲೂ ನಮಗೆ ದಾರಿ ಇಲ್ಲ, ಏನಂತೀವಿ, ತುಂಬ ಕ್ರಿಟಿಕಲ್ ಸ್ಟೇಜು, ಅದು ಯಾವುದೇ ಆಗಿರಬಹುದು, ಆರೋಗ್ಯ ಸಮಸ್ಯೆ ಆಗಿರಬಹುದು ಅಥವಾ ಈ ಹಣಕಾಸಿನ ವಿಚಾರಗಳಲ್ಲಿ ಸಂದರ್ಭಗಳಲ್ಲಿ ನಮಗೆ ತುಂಬ ಬಿಕ್ಕಟ್ಟಿನ ಪರಿಸ್ಥಿತಿ ಅಂತ ಬಂದಾಗ ಯಾವುದೇ ಆಗಿರಬಹುದು, ಈ ಮಂತ್ರ ನಮ್ಮ ಕೈ ಹಿಡಿಯುತ್ತೆ ಸ್ನೇಹಿತರೆ. ವೆರಿ ಪವರ್ಫುಲ್ ಮಂತ್ರ ಅಂತ ಹೇಳ್ಬಹುದು. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತೆ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಎಂದು ನೂರ ಎಂಟು ಬಾರಿ ಪಠಣೆ ಮಾಡಿ. ಬರೆದು ಹೇಳ್ಕೊಳ್ತೀವಿ ಅನ್ನೋದಾದರೆ ತುಂಬ ಸಂತೋಷ. ಇಲ್ಲ ಅಂದರೂ ಕೂಡ ನೀವು ಇದನ್ನು ಒಂದು ಸ್ಕ್ರೀನ್ಶಾಟ್ ಹೊಡೆದು ಈ ನಾಮವನ್ನು ಹೇಳ್ಕೊಳ್ತಾ ಬನ್ನಿ. ಅದು ಏಕಾದಶಿಯ ದಿನ ಮಾತ್ರ ನಿಜವಾಗ್ಲೂ ನೀವು ಊಹೆ ಮಾಡೋದಕ್ಕಾಗೋದಿಲ್ಲ. ಅಷ್ಟು ಒಳ್ಳೆಯ ನಿಮಗೆ ಉತ್ತಮವಾದ ಫಲಿತಾಂಶ ಬೇಕು ಅಂದರೆ ಏಕಾದಶಿ ದಿನ ಈ ಮಂತ್ರ ಜಪ ಮಾಡಿ. ಯಾಕಂದರೆ ವಿಷ್ಣು ಸ್ವಾಮಿಯ ಮಂತ್ರಗಳು ನಮಗೆ ತುಂಬ ಧೈರ್ಯವನ್ನು ಕೊಡುತ್ತೆ. ಎಷ್ಟೋ ನಿಂತಿರುವ ಕೆಲಸಗಳು ನಡೀತಾ ಇಲ್ಲ ನಮಗೆ, ನಮ್ಮ ಜೀವನನೇ ಸಾಕಾಗಿದೆ ಅಂತ ಹೇಳುವಾಗಲೂ ಕೂಡ ಈ ಮಂತ್ರ ನಮ್ಮ ಕೈ ಹಿಡಿಯುತ್ತೆ. ಹೇಳ್ಕೊಂಡು ನೋಡಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.